ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಜೂನ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಬೆಂಗಳೂರಿನಲ್ಲಿ ಈ ಕಲಿಕಾ ಬೋಧನಾ ಸಾಮಗ್ರಿಗಳ ಕುರಿತಾಗಿ ಎರಡು ದಿವಸ ತರಬೇತಿಯಾಗಿತ್ತು. ಇವತ್ತು ನಮ್ಮ ಶಾಲೆಗೆ ಒಂದಿಷ್ಟು ಸಾಮಗ್ರಿಗಳು ಬಂದಿದೆ. ನಲಿಕಲಿ ತರಗತಿಗೆ ಸಂಬಂಧಪಟ್ಟ ಬಹಳಷ್ಟು ಕಲಿಕಾ ಸಾಮಗ್ರಿಗಳು ಶಾಲೆಯನ್ನು ಪ್ರವೇಶ ಮಾಡಿದೆ. ಇಲ್ಲಿ ಮಗ್ಗಿಯ ಮೋಜು ಆಟದ ಬೋರ್ಡ್ ಇದೆ, ಸಂಖ್ಯಾ ರೂಪದ ಮಿಂಚುಪಟ್ಟಿಗಳಿದೆ, ಬಿಲ್ಡಿಂಗ್ ಬಾಕ್ಸ್ ಇದೆ, ಆಟಿಕೆ ಹಣ ಇದೆ, ಆನಂತರ ಸಿಂಗಲ್ ಗ್ರೇಡ್ ಇದೆ, ಟೆನ್ ಗ್ರಾಮ್ ಇದೆ, ಡಾಟೆಡ್ ಗ್ರೀನ್ ಗ್ರಿಡ್ ಸ್ಲೇಟ್ ಇದೆ, ಮೂಲ ಕ್ರಿಯೆಗಳ ಸಂಖ್ಯಾ ಮಿಂಚುಪಟ್ಟಿಗಳಿದೆ, ರಾಬಿಕ್ ಕ್ಲಬ್ ಇದೆ, ಭಿನ್ನರಾಶಿ ಬಿಲ್ಲೆಗಳಿದೆ, ಆನಂತರ ಅಳತೆ ಮಾಪನಗಳಿದೆ. ಇನ್ನು ವಿಶೇಷವಾಗಿ ಘನಾಕೃತಿಗಳ ಒಂದು ಸೆಟ್ ಇದೆ, ಕಡ್ಡಿಗಳಿದೆ, ಅನೇಕ ಮಣಿಗಳಿದೆ, ಬಿಲ್ಡಿಂಗ್ ಬಾಕ್ಸ್ ಇದೆ, ಬೇರೆ ರೀತಿಯ ಬೇರೆ ಬೇರೆ ರೀತಿಯ ವಾಹನಗಳಿದೆ. ಇನ್ನು ಸನ್ನಿವೇಶ ರಚನೆಯ ಎಲ್ಲ ದೊಡ್ಡ ದೊಡ್ಡ ಬೋರ್ಡ್ಗಳಿದೆ. ಆನಂತರ ಮುಖವಾಡಗಳಿದೆ, ಬೊಂಬೆಗಳಿದೆ, ಇನ್ನು ಬೇರೆ ಬೇರೆ ಅಕ್ಷರಮಾಲೆಯ ಡೈಸ್ ಬೋರ್ಡ್ಗಳಿದೆ. ಇಡೀ ನಲಿಕಲಿ ತರಗತಿಗೆ ಸಂಬಂಧಪಟ್ಟ ಕನ್ನಡ, ಗಣಿತ, ಪರಿಸರ ಅಧ್ಯಯನದ ವಿಷಯಕ್ಕೆ ಪೂರಕವಾದ ಎಲ್ಲ ಕಲಿಕಾ ಸಾಮಗ್ರಿಗಳು ಇವತ್ತು ನಮ್ಮ ತರಗತಿ ಕೋಣೆಯನ್ನ ಸೇರಿದೆ. ಇದರ ಸದುಪಯೋಗ ನಾವೆಲ್ಲ ಮಾಡ್ಕೊಳ್ಬೇಕಾಗಿದೆ. ಈಗಾಗಲೇ ಒಂದು ಹಂತದ ತರಬೇತಿಗಾಗಿ ಇಲಾಖೆ ಮಾರ್ಗಸೂಚಿಗಳನ್ನ ಹೊರಡಿಸಿತ್ತು. ನಂತರ ಯಾವುದೇ ಶಿಕ್ಷಕರು ತರಬೇತಿಯಲ್ಲಿ ಭಾಗವಹಿಸಬಾರದು ಹೇಳುವ ಒಂದು ಆದೇಶ ಆಯಿತು. ಆ ಕಾರಣಕ್ಕಾಗಿ ಈ ಸಾಮಗ್ರಿಗಳ ಪರಿಚಯದ ತರಬೇತಿ ಆಗಲಿಲ್ಲ. ನಾನು ಮತ್ತು ನನ್ನ ಜಿಲ್ಲೆಯ ಇನ್ನೆರಡು ಜನ ಸಹೋದರಿಯರು ಬೆಂಗಳೂರಿನ ತರಬೇತಿಗೆ ಹೋಗಿದ್ರು. ನನಗೆ ಸಂಪೂರ್ಣವಾದ ಈ ಕಲಿಕಾ ಸಾಮಗ್ರಿಗಳ ಪರಿಚಯ ಇದೆ. ಈಗಾಗಲೇ ಶಾಲೆಗಳಿಗೆ ಒಂದು ಪುಸ್ತಕವನ್ನು ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಲಿಕಾ ಬೋಧನಾ ಸಾಮಗ್ರಿಗಳ ಶಿಕ್ಷಕರ ಕೈಪಿಡಿ ಹೇಳಿದೆ. ಆ ಕೈಪಿಡಿಗಳನ್ನ ನೀವು ಚೆನ್ನಾಗಿ ಓದ್ಕೊಂಡ್ರೆ ಈ ಕಲಿಕಾ ಸಾಮಗ್ರಿಗಳ ಪರಿಚಯ ಆಗ್ತದೆ. ಇಲ್ಲ ಅಂದ್ರೆ ನಾನು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಕಲಿಕಾ ಸಾಮಗ್ರಿಯ ಪರಿಚಯವನ್ನ ನನ್ನ ಮಕ್ಕಳಿಗೆ ಮಾಡಿಕೊಡೋದ್ರ ಮೂಲಕ ನನ್ನ ಯೂಟ್ಯೂಬ್ ಚಾನೆಲ್ ಹಾಕ್ಲಿಕ್ಕಿದ್ದೇನೆ. ದಯವಿಟ್ಟು ನೀವೆಲ್ಲ ಇದರ ಸದುಪಯೋಗವನ್ನ ಪಡ್ಕೊಂಡು ಇಲಾಖೆ ನೀಡಿದಂತ ಎಲ್ಲ ಕಲಿಕಾ ಸಾಮಗ್ರಿಗಳನ್ನ, ಅತ್ಯಂತ ಗುಣಮಟ್ಟದ ಕಲಿಕಾ ಸಾಮಗ್ರಿ ಇದು. ಈ ಗುಣಮಟ್ಟದ ಕಲಿಕಾ ಸಾಮಗ್ರಿಯನ್ನ ರಾಜ್ಯ ಯೋಜನಾ ನಿರ್ದೇಶಕರ ಕಚೇರಿಯಿಂದ ಈಗಾಗಲೇ ಸರಬರಾಜಾಗಿದೆ. ಇದರ ಸದುಪಯೋಗ ನಾವು ನೀವು ಸೇರಿ ಪಡ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ನಾನು ನಮಸ್ಕರಿಸ್ತೇನೆ.